ಪ್ರಿಯಾಂಕ್ ಖರ್ಗೆ ವಿರುದ್ಧ ರಾಜ್ಯದ ಹಲವೆಡೆ ಇವತ್ತು ಬಿಜೆಪಿ ಬೀದಿಗಿಳಿದು ಪ್ರತಿಭಟನೆ ಮಾಡ್ತು. ಬನ್ನಿ, ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Sachin ಸೂಸೈಡ್ಗೆ ಕಾರಣ ಹನಿ ಟ್ರ್ಯಾಪ್. ಸರ್ಕಾರದ ವಿರುದ್ಧ ಬಿಜೆಪಿ ಹೊಸ ಆರೋಪ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯಲ್ಲಿ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. Sachin ಪಾಂಚಾಳ್ ಡೆತ್ ನೋಟ್ ಹಾಗೂ ಕೈಬರಹಕ್ಕೂ ಎಫ್ಎಸ್ಎಲ್ ವರದಿಯಲ್ಲಿ ಮ್ಯಾಚ್ ಆಗ್ತಿದೆ. ಇದರ ಬೆನ್ನಲ್ಲೇ ಬಿಜೆಪಿ ಪರಿಷತ್ ಸದಸ್ಯ Chalavadi Narayanaswamy ಹೊಸ ಬಾಂಬ್ ಸಿಡಿಸಿದ್ದಾರೆ. Sachin ಆತ್ಮಹತ್ಯೆ ಹಿಂದೆ ಸುಪಾರಿ ಮತ್ತು ಹನಿ ಟ್ರ್ಯಾಪ್ ಶಂಕೆ ಇದೆ ಎಂದು ಆರೋಪಿಸಿದ್ದಾರೆ.
ವ್ಯಕ್ತಿಯ ಸಾವು, ಸುಪಾರಿ, ಹನಿ ಟ್ರಾಪ್, ಈ ಮೂರಕ್ಕೆ ಅವ್ರು ಉತ್ತರ ಕೊಡ್ಬೇಕು ನಮಗೆ. ನೀವು ಅವರು ಅವ್ರಿಗೆ ದುಡ್ಡು ಕೊಟ್ಟಿದ್ರ, ಅವರಿಂದ ಇವ್ರು ಇಸ್ಕೊಂಡಿದ್ರ, ಅದನ್ನ ಇತ್ಯರ್ಥ ಮಾಡಿ, ಎನ್ಕ್ವೈರಿ ಮಾಡಿ ಅದಕ್ಕೆ ಸೂಕ್ತ ವೇದಿಕೆಯಲ್ಲಿ ಅವ್ರಿಗೆ ಉತ್ತರ ಕೊಟ್ಕೊಳ್ಳಿ. ನಮ್ಗೆ ಯಾರೋ ಸಣ್ಣ ವ್ಯಕ್ತಿಗಳಲ್ಲ, ಒಬ್ಬ ಸಚಿವರ ಮೇಲೆ ಆಪಾದನೆ ಬಂದಾಗ ಏ ಇದು ನನ್ನ ಮೇಲೆ ಬಂದಿರತಕ್ಕಂಥ ಆಪಾದನೆಯಿಂದ ನಾನು ಹೊರಗೆ ಬರಬೇಕು, ಸಿ ಬಿ ಐಗೆ ಕೊಡಿ ಅಂತ ಅವರೇ ಹೇಳಬೇಕಾಗಿತ್ತು, ಅವರೇ ಹೇಳಬೇಕಾಗಿತ್ತು.
Sachin ಮೇಲೆ ಕಪನೂರು ಗ್ಯಾಂಗ್ ಸಾಲಗಾರನ ಅಸ್ತ್ರ ಪ್ರಯೋಗಿಸುತ್ತಿದೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಕುಟುಂಬ ಪ್ರಕಾಶ್ ಕಪನೂರು ವಿರುದ್ಧ ಬೆಂಕಿ ಉಗುಳುತ್ತಿದೆ. ಎಷ್ಟು ದಿನ ಸೈಲೆಂಟ್ ಆಗಿ ಇದ್ದಿದ್ಯಾಕೆ ಎಂದು ಪ್ರಶ್ನೆ ಮಾಡುತ್ತಿದೆ. ಇನ್ನೊಂದೆಡೆ ಬಿಜೆಪಿಗರ ಪೋಸ್ಟರ್ ಚಳುವಳಿ ಬಗ್ಗೆ ಪ್ರಿಯಾಂಕ್ ಖರ್ಗೆ ಕೆಂಡ ಕಾರಿದ್ದಾರೆ. ಬಿಜೆಪಿಗರಿಗೆ ಬೇರೆ ಕೆಲಸವೇ ಇಲ್ಲ ಅಂತ ದೂಷಿಸಿದ್ದಾರೆ.
ಸರ್ ಅರವತ್ತು ಲಕ್ಷ ರೂಪಾಯಿದೇ ತೋರ್ಸರ್, ಇಲ್ಲೇ ನೋಡ್ಕೊರಿ ಸರ್, ಇನ್ನೂ ನಲ್ವತ್ತು ಲಕ್ಷ ರೂಪಾಯಿ ದಾಖಲೆ ಎಲ್ಲದ ರೀ ಅವ್ರ ಹತ್ರ. ಇಲ್ಲೇ ಗೊತ್ತಾಗ್ತದಲ್ರಿ ಸರ್. ಅವ್ರ ಬಲ್ ಇದ್ದುರಲ್ರಿ ಫಸ್ಟ್ ಡೇನೆ ಅವ್ರು ಪ್ರೂವ್ ಮಾಡ್ತಿದ್ರು ರೀ ಸರ್. ಇಷ್ಟೊತ್ತಕ ವೇಟ್ ಮಾಡೋ ಅವಶ್ಯಕತೆ ಇದ್ದಿಲ್ಲ ರೀ. ಈ ಥರ ಏನು ಅನ್ಸ್ಲತ್ತದ ಗೊತ್ತಿಲ್ಲ ಸರ್, ನಮಗೇನು ದಬಾಕ್ಬೇಕಲ್ಲ ಥರ ಏನೂ ಗೊತ್ತಿಲ್ಲ, ನಮಗೆ ನ್ಯಾಯ ಬೇಕಷ್ಟೇ ರೀ. ಅವ್ರು ತಪ್ಪಿಸ್ತಾರಲ್ಲಲ್ರಿ, ಅಂಜಿಕೆ ಯಾಕೆ ಆಗ್ಲತ್ತದ್ರಿ ಅವ್ರಿಗೆ? ಹಿಂದ್ಗಡೆ ಯಾಕೆ ಕೂಡ್ಲತ್ತರಿ? ಎದುರು ಕುಂತು ಮಾತಾಡ್ಬೋದು ರೀ, ನಾವು ಎದುರು ಆಡ್ಲತ್ತೀವಿ, ನಮ್ಮ ತಮ್ಮ ಎದುರಿಲ್ಲದ್ರು ಭೀ ನಾವೆಲ್ಲರೂ ಕೂಡಿ ಎದುರು ಆಡ್ಲತ್ತೀವಿ, ಎದುರು ಹೋರಾಟ ಮಾಡ್ಲತ್ತೀವಲ್ರಿ. ನಮ್ಮ ತಪ್ಪು ಅದನೋ ಇಲ್ಲೋ ಗೊತ್ತಿಲ್ಲ ನಮಗೂ, ನಾವು ನಿಂತು ಹೋರಾಟ ಮಾಡ್ಲತ್ತೀವಲ್ರಿ. ಅವ್ರು ಭೀ ತಪ್ಪಿಸ್ತಾರಿಲ್ಲ ಅಂದ್ರೆ ಹೋರಾಟಕ್ಕೆ ನಿಂದಿರ್ಲಿ ಸರ್, ಅದಕ್ಕೆ ಯಾಕೆ?
ನಾನು ನಿನ್ನೆನೆ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದರೂ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ಏನಾದರೂ ಮಾಡಲಿ, ಆದರೆ ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವ್ರು ಎಲ್ಲಿದೆ ಈಗ ಮೂರ್ನಾಲ್ಕು ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನ್ ಏನಾದ್ರೂ ಸಾಕ್ಷಿ ಇದೆಯಾ ಅವ್ರ ಹತ್ರ?
ಇತ್ತ ಬೀದರ್, ಕಲಬುರಗಿಯಲ್ಲೂ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಜೋರಾಗಿತ್ತು. ಬೀದರ್ನಲ್ಲಿ ಸಿಐಡಿ ತನಿಖೆ ಖಂಡಿಸಿ ವಿಶ್ವಕರ್ಮ ಸಮಾಜ ಪ್ರೊಟೆಸ್ಟ್ ನಡೆಸಿದ್ರು. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಶ್ರೀರಾಮ ಸೇನೆ ಪ್ರತಿಭಟನೆ ನಡೆಸಿತು. ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಲಿ ಅನ್ನೋ ಕೂಗು ಮೊಳಗಿತು.
Bureau report, Republic Kannada.
ವಿರುದ್ಧದ ಅಂದರೆ ಏನು ಹೋರಾಟ ಬಿ ಜೆ ಪಿ ಮಾಡ್ತಾ ಇದೆ. ಸುತರಾಮ್ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಪ್ರಶ್ನೆನೇ ಇಲ್ಲ, ಏನು ಚೀರಾಡಿ ಬಟ್ಟೆ ಹರ್ಕೊಳ್ಳಿ, ಪ್ರೂಫ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇವ್ರು ಹೇಳ್ತಾ ಇದ್ದಾರೆ ಪ್ರೂಫ್ ಇಲ್ಲ ಇದೆ ಅಂತ. ಏನಾಯಿತು, Sachin ಪಾಂಚಾಳ್ ಪ್ರಿಯಾಂಕ್ ಖರ್ಗೆ ಆಪ್ತನ ಹೆಸರು ಬರೆದು ಇಟ್ಟಿರುವ ಕಾರಣಕ್ಕಾಗಿ ವಿಷಯ ಏನಾಯಿತು, Sachin ಪಾಂಚಾಳ್ ಅವನು ತನ್ನ ಸುಸೈಡ್ ನೋಟಲ್ಲಿ ಏನು ಬರೆದಿದ್ದಾನೆ, ಹನ್ನೆರಡು ಕೋಟಿಯ ಒಂದು ಗುತ್ತಿಗೆ ನನಗೆ ಕೊಡಿಸ್ಬೇಕು, ಕೊಡಿಸ್ತೇನೆ ಅಂತ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಹೇಳಿದ್ದಾರೆ. ಐದು ಪರ್ಸೆಂಟ್ ನನಗೆ ಕೊಡಬೇಕು ಅಂದರೆ ಹನ್ನೆರಡು ಕೋಟಿಯ ಐದು ಪರ್ಸೆಂಟ್ ಅಂತಂದರೆ ಅರವತ್ತು ಲಕ್ಷ ಕೊಡಬೇಕು ಅಂತೇಳಿ ಈತ ಹೇಳ್ತಿರೋದು. ನಾನು ಹತ್ತು ಲಕ್ಷ ಆಲ್ರೆಡಿ ಕೊಟ್ಟಿದ್ದೀನಿ. ಆಮೇಲೆ ಕೈ ಎತ್ತಿದ್ದಾರೆ, ನನ್ನನ್ನು ಪ್ರಿಯಾಂಕ್ ಖರ್ಗೆ ಅವರನ್ನು ಭೇಟಿ ಕೂಡ ಮಾಡಿಸಿದ್ದಾರೆ. ಇದು Sachin ಪಾಂಚಾಳ್ ತನ್ನ ಡೆತ್ ನೋಟಲ್ಲಿ ಬರೆದಿರುವಂಥದ್ದು. ಜೊತೆಗೆ ಆ ರಾಜು ಮುಖಾಂತರ ಕೆಲವರನ್ನು ಸುಪಾರಿ ಕೊಡಿಸಿದ್ದಾರೆ ಕೊಲ್ಲೋದಕ್ಕೆ. ಆ ಶ್ರೀಗಳು, ಮತ್ತಿಮೋಡ್, ಆಮೇಲೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಸ್ಪರ್ಧೆ ಮಾಡಿದಂಥ ಬಿ ಜೆ ಪಿಯ ನಾಯಕರು ವಗೇರೆ ವಗೇರೆ. ಎರಡು ದಿವಸ ಕಳೆದ ನಂತರ ಮತ್ತೇನಾಯಿತು ಅಂದರೆ, ರಾಜು ಅವ್ರ ತಮ್ಮ, ಇಲ್ಲ ರೀ ನಾವೇನು ದುಡ್ಡು ಕೊಡೋದು, ಅವನಿಗೆ ನಾವು ಕೊಟ್ಟಿದ್ದೀವಿ ಅರವತ್ತು ಲಕ್ಷ ಅಂತೇಳಿ ಒಂದು ಡಾಕ್ಯುಮೆಂಟ್ ತೋರಿಸಿದ್ರು. ಅದರ ಬಗ್ಗೆ ಮಾತುಕತೆಗಳೆಲ್ಲ ಆಯಿತು. ಇಷ್ಟು ನಡೀತಾ ಇದೆ ಈಗ. ಈಗ ಬಿ ಜೆ ಪಿ ಒಂದು ಪೋಸ್ಟ್ ರಿಲೀಸ್ ಮಾಡಿದೆ, ಏನು ಎಷ್ಟು ಜನರನ್ನು ಕೊಲ್ತಿರ್ರಿ ಅನ್ನೋ ರೀತಿಯಲ್ಲಿ. ಇದನ್ನು ಬಿ ಜೆ ಪಿ ಈಗ ಹೇಳ್ತಿರೋದು, ಮೊನ್ನೆ ನಾನು ಹೇಳಿದ್ದೆ ಇದನ್ನು ಆಲ್ರೆಡಿ. ನೋಡಿ, ವಾಲ್ಮೀಕಿ ನಿಗಮ ಹಗರಣದಲ್ಲಿ ಅಧಿಕಾರಿ ಚಂದ್ರಶೇಖರ್ ಒಬ್ಬರು ಸಾವಿಗೆ ಶರಣಾದರು. ಬಿ ನಾಗೇಂದ್ರ ಅವರ ಹೆಸರು ಅದರಲ್ಲಿತ್ತು, ಅಂದರೆ ಇಂಡೈರೆಕ್ಟ್ ಆಗಿತ್ತು. ಆಗ ನಾವೊಂದು ಒತ್ತಾಯ ಮಾಡಿದ್ವಿ, ಅವ್ರಿಗೊಂದು ಏನಾದರೂ ದುಡ್ಡು ಕೊಡಿ ಅಂತ. ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ. ಆಮೇಲೆ ಆಮೇಲೆ ರುದ್ರಣ್ಣ ಹೆಡವಣ್ಣನವರ್ ಎನ್ನುವಂಥ ಅಧಿಕಾರಿ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದಕ್ಕೆ ಕಾರಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಪ್ತ ಅಂತ ಬರೆದಿಡಲಾಗಿತ್ತು. ಇನ್ನು ಪರಶುರಾಮ್ ನಾಯಕ ಡೆತ್, ಪರಶುರಾಮ್ ನಾಯಕ್ ಎನ್ನುವಾತ ಪೊಲೀಸ್ ಪಿ ಎಸ್ ಐ ಅವರು ಹಾರ್ಟ್ ಅಟ್ಯಾಕಲ್ಲಿ ಸತ್ತೋಗ್ಬಿಡ್ತಾರೆ. ಅದರಲ್ಲಿ ಅವರ ಪತ್ನಿ ಆರೋಪ ಮಾಡ್ತಾರೆ, ದುಡ್ಡು ಕೇಳಿದ್ರು, ಟೆನ್ಷನಲ್ಲಾದರು, ಆಮೇಲೆ ಜಾತಿ ನಿಂದನೆ ಮಾಡಿದ್ರು ಅಂತೇಳಿ. ಅಲ್ಲಿ ಶಾಸಕ ಪ್ರಿಯಾಂಕ್ ಖರ್ಗೆ ವಿರುದ್ಧ ರಾಜ್ಯದ ಹಲವೆಡೆ ಇವತ್ತು ಬಿ ಜೆ ಪಿ ಬೀದಿಗಿಳಿದು ಪ್ರತಿಭಟನೆ ಮಾಡ್ತು. ಬನ್ನಿ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Sachin ಸೂಸೈಡ್ಗೆ ಕಾರಣ ಹನಿ ಟ್ರ್ಯಾಪ್. ಸರ್ಕಾರದ ವಿರುದ್ಧ ಬಿಜೆಪಿ ಹೊಸ ಆರೋಪ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯಲ್ಲಿ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಿದೆ. ಸಚಿನ್ ಪಾಂಚಾಳ್ ಡೆತ್ ನೋಟ್ ಹಾಗೂ ಕೈಬರಹಕ್ಕೂ ಎಫ್ಎಸ್ಎಲ್ ವರದಿಯಲ್ಲಿ ಮ್ಯಾಚ್ ಆಗ್ತಿದೆ. ಇದರ ಬೆನ್ನಲ್ಲೇ ಬಿಜೆಪಿ ಪರಿಷತ್ ಸದಸ್ಯ Chalavadi Narayanaswamy ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಚಿನ್ ಆತ್ಮಹತ್ಯೆ ಹಿಂದೆ ಸುಪಾರಿ ಮತ್ತು ಹನಿ ಟ್ರ್ಯಾಪ್ ಶಂಕೆ ಇದೆ ಎಂದು ಆರೋಪಿಸಿದ್ದಾರೆ.
ವ್ಯಕ್ತಿಯ ಸಾವು, ಸುಪಾರಿ, ಹನಿ ಟ್ರಾಪ್, ಈ ಮೂರಕ್ಕೆ ಅವ್ರು ಉತ್ತರ ಕೊಡ್ಬೇಕು ನಮಗೆ. ನೀವು ಅವ್ರು ಅವ್ರಿಗೆ ದುಡ್ಡು ಕೊಟ್ಟಿದ್ರ, ಅವರಿಂದ ಇವ್ರು ಇಸ್ಕೊಂಡಿದ್ರ, ಅದನ್ನ ಇತ್ಯರ್ಥ ಮಾಡಿ, ಎನ್ಕ್ವೈರಿ ಮಾಡಿ ಅದಕ್ಕೆ ಸೂಕ್ತ ವೇದಿಕೆಯಲ್ಲಿ ಅವ್ರಿಗೆ ಉತ್ತರ ಕೊಟ್ಕೊಳ್ಳಿ. ನಮ್ಗೆ ಯಾರೋ ಸಣ್ಣ ವ್ಯಕ್ತಿಗಳಲ್ಲ, ಒಬ್ಬ ಸಚಿವರ ಮೇಲೆ ಆಪಾದನೆ ಬಂದಾಗ ಏ ಇದು ನನ್ನ ಮೇಲೆ ಬಂದಿರತಕ್ಕಂಥ ಆಪಾದನೆಯಿಂದ ನಾನು ಹೊರಗೆ ಬರಬೇಕು, ಸಿ ಬಿ ಐಗೆ ಕೊಡಿ ಅಂತ ಅವರೇ ಹೇಳಬೇಕಾಗಿತ್ತು, ಅವರೇ ಹೇಳಬೇಕಾಗಿತ್ತು.
ಸಚಿನ್ ಮೇಲೆ ಕಪನೂರು ಗ್ಯಾಂಗ್ ಸಾಲಗಾರನ ಅಸ್ತ್ರ ಪ್ರಯೋಗಿಸುತ್ತಿದೆ. ಇದಕ್ಕೆ ಕೌಂಟರ್ ಕೊಟ್ಟಿರುವ ಕುಟುಂಬ ಪ್ರಕಾಶ್ ಕಪನೂರು ವಿರುದ್ಧ ಬೆಂಕಿ ಉಗುಳುತ್ತಿದೆ. ಇಷ್ಟು ದಿನ ಸೈಲೆಂಟ್ ಆಗಿ ಇದ್ದಿದ್ಯಾಕೆ ಎಂದು ಪ್ರಶ್ನೆ ಮಾಡುತ್ತಿದೆ. ಇನ್ನೊಂದೆಡೆ ಬಿಜೆಪಿಗರ ಪೋಸ್ಟರ್ ಚಳುವಳಿ ಬಗ್ಗೆ ಪ್ರಿಯಾಂಕ್ ಖರ್ಗೆ ಕೆಂಡ ಕಾರಿದ್ದಾರೆ. ಬಿಜೆಪಿಗರಿಗೆ ಬೇರೆ ಕೆಲಸವೇ ಇಲ್ಲ ಅಂತ ದೂಷಿಸಿದ್ದಾರೆ.
ಸರ್ ಅರವತ್ತು ಲಕ್ಷ ರೂಪಾಯಿದೇ ತೋರ್ಸರ್, ಇಲ್ಲೇ ನೋಡ್ಕೊರಿ ಸರ್, ಇನ್ನೂ ನಲ್ವತ್ತು ಲಕ್ಷ ರೂಪಾಯಿ ದಾಖಲೆ ಎಲ್ಲ ಅದ ರೀ ಅವ್ರ ಹತ್ರ. ಇಲ್ಲೇ ಗೊತ್ತಾಗ್ತದಲ್ರಿ ಸರ್. ಅವ್ರ ಬಲ್ಲಿ ಇದ್ದುರಲ್ರಿ ಫಸ್ಟ್ ಡೇನೆ ಅವ್ರು ಪ್ರೂವ್ ಮಾಡ್ತಿದ್ರು ರೀ ಸರ್. ಇಷ್ಟೊತ್ತಕ ವೇಟ್ ಮಾಡೋ ಅವಶ್ಯಕತೆ ಇದ್ದಿಲ್ಲ ರೀ. ಇದು ಥರ ಏನು ಅನ್ಸ್ಲತ್ತದ ಗೊತ್ತಿಲ್ಲ ಸರ್, ನಮಗೇನು ದಬಾಕ್ಬೇಕಲ್ಲ ಥರ ಏನೂ ಗೊತ್ತಿಲ್ಲ, ನಮಗೆ ನ್ಯಾಯ ಬೇಕಷ್ಟೇ ರೀ. ಅವ್ರು ತಪ್ಪಿಸ್ತಾರಲ್ಲಲ್ರಿ, ಅಂಜಿಕೆ ಯಾಕೆ ಆಗ್ಲತ್ತದ್ರಿ ಅವ್ರಿಗೆ? ಹಿಂದ್ಗಡೆ ಯಾಕೆ ಕೂಡ್ಲತ್ತರ? ಎದುರು ಕುಂತು ಮಾತಾಡ್ಬೋದು ರೀ, ನಾವು ಎದುರು ಆಡ್ಲತ್ತೀವಿ, ನಮ್ಮ ತಮ್ಮ ಎದುರಿಲ್ಲದ್ರು ಭೀ ನಾವೆಲ್ಲರೂ ಕೂಡಿ ಎದುರು ಆಡ್ಲತ್ತೀವಿ, ಎದುರು ಹೋರಾಟ ಮಾಡ್ಲತ್ತೀವಲ್ರಿ. ನಮ್ಮ ತಪ್ಪು ಅದನೋ ಇಲ್ಲೋ ಗೊತ್ತಿಲ್ಲ ನಮಗೂ, ನಾವು ನಿಂತು ಹೋರಾಟ ಮಾಡ್ಲತ್ತೀವಲ್ರಿ. ಅವ್ರು ಭೀ ತಪ್ಪಿಸ್ತಾರಿಲ್ಲ ಅಂದ್ರೆ ಹೋರಾಟಕ್ಕೆ ನಿಂದಿರ್ಲಿ ಸರ್, ಅದಕ್ಕೆ ಯಾಕೆ?
ನಾನು ನಿನ್ನೆನೆ ಹೇಳಿದ್ದೀನಲ್ಲ, ಪೋಸ್ಟರ್ ಚಳುವಳಿಯನ್ನ ಮಾಡ್ಕೊಳ್ಳಿ, ಎಷ್ಟಾದರೂ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ಏನಾದರೂ ಮಾಡಲಿ, ಆದರೆ ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವ್ರು ಎಲ್ಲಿದೆ ಈಗ ಮೂರ್ನಾಲ್ಕು ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನ್ ಏನಾದ್ರೂ ಸಾಕ್ಷಿ ಇದೆಯಾ ಅವ್ರ ಹತ್ರ?
ಇತ್ತ ಬೀದರ್, ಕಲಬುರಗಿಯಲ್ಲೂ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಜೋರಾಗಿತ್ತು. ಬೀದರ್ನಲ್ಲಿ ಸಿಐಡಿ ತನಿಖೆ ಖಂಡಿಸಿ ವಿಶ್ವಕರ್ಮ ಸಮಾಜ ಪ್ರೊಟೆಸ್ಟ್ ನಡೆಸಿದ್ರು. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಶ್ರೀರಾಮ ಸೇನೆ ಪ್ರತಿಭಟನೆ ನಡೆಸಿತು. ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಲಿ ಅನ್ನೋ ಕೂಗು ಮೊಳಗಿತು. Bureau report, Republic Kannada.